ಯಾಕಂತ ಕೇಳಿದ್ರ ಪರ ಸಿದ್ದಪ್ಪನ ನೋಡು, ಸರಜೋಡಿ ಹಾಡುವಂತ ಕಲಾವಿದ್ರ ವಿಷಯ ತಂದ ಎಲ್ಲಿಗಿಟ್ಟಾರ, ಏನು ಮಾತಾಡ್ಲಕತ್ತಾರಪ್ಪ ಅಂತ ಕೇಳಿದ್ರೆ ನೀವೆಲ್ಲರೂ ಕೇಳ್ರಿ.
ಯಾಕ್ರಿಪ್ಪ? ಹಾ. ಏನೇನ್ ಮಾಡ್ಯಾರು,
ಒಂದು ಮಾತು ಹೇಳಿದ್ರ ಅವರು, ನಮ್ಮ ದೇವಿಯದಿಂದ ಜಗತ್ತು ನಡೆದದ, ನಮ್ಮ ದೇವಿ ಇದ್ರ ಜಗತ್ತೈತಿ, ದೇವಿ ಇಲ್ಲಂದ್ರೆ ಜಗತ್ತಿಲ್ಲ.
ಏನಂತ? ಹಾ.
ಈ ಭೂಮಿ ಮೇಲೆ ಇರ್ತಕ್ಕಂತ ವಾಹನಗಳನ್ನ, ಈ ಭೂಮಿ ಮೇಲೆ ಇರ್ತಕ್ಕಂತ ಗಿಡ ಮರ ಬಳ್ಳಿ ಪಶು ಪಕ್ಷಿ ಪ್ರಾಣಿ ಅಡಿಗೆ ಮಾಡಾಕ ಸಾಮಾನ, ಓಡ್ಸಾಕ ಗಾಡಿ, ಇವನ್ನೆಲ್ಲ ತಯಾರು ಮಾಡಿದಕ್ಕೆ ಅವ್ರ ಅವ್ವಾನ ಇತ್ತ.
ವಾಹನಗಳನ್ನ, ಅಡಿಗೆ ಮಾಡ ಹಾ ಹೌದೌದು, ಅವ್ರವ ತಯಾರು ಮಾಡ್ತಾರತ್ತ.
ಹಾ,
ಮತ್ತ ಅವ್ರ ರವ ತಯಾರು ಮಾಡ್ದಾರ ಮತ್ತ ಸೂರಮ್ಗೆ ಹೋಗಿ ರೊಕ್ಕ ಕೊಡ್ಬೇಕಾಗಿತ್ತು. ಇವ್ರವ ನನ್ನ ಬಿಡ್ತಿದ್ದಿಲ್ಲ ಇಲ್ಲಿ.
ಅವ್ರವ್ವ ಅವಾಗ ಮಾಡ್ಯಾಳ, ಈಗ ಇವ್ರು ಮಾಡ್ತಾರ ಕೇಳತನ್ನ.
ನೀವು ಕೊಡ್ತಾರೆ ನಿನಗೆ?
ಹೌದಲ್ಲ?
ಹಾ.
ಆ ಏನಪ್ಪಾ ಅಂತ ಕೇಳಿದ್ರ, ಯಾವಾಗ ಗಾಡಿಗಳನ್ನ ತಯಾರು ಮಾಡಿದಕ್ಕೆ ನಮ್ಮವ್ವ, ಇವತ್ತು ಹೊಟ್ಟೆ ಎಲ್ಲ ತಯಾರು ಮಾಡಿದಕ್ಕೆ ನಮ್ಮ ಅವ್ವನ ಅಂತ ಹೇಳ್ತಾರ ಅವ್ರು.
ಏಕ್ರಿಪ್ಪ? ಹಾ. ಹೇಳ್ಯಾರ ಹೇಳ್ಯಾರ.
ಹೌದಲ್ಲ?
ಹಾ.
ಗಾಡಿಗಳನ್ನ ತಯಾರು ಮಾಡಿರತ್ತವ್ರವ್ವ.
ಗಾಡಿ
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 ಬಂಗಾರ ಇವತ್ತು ನೋಡ ಯಾವ್ದ ತಗಡು ತಯಾರು ಮಾಡಿದಕ್ಕೆ ಅವ್ರ ಅವತ್ತ.
ಹಾ.
ಸಾಮಾನುಗಳು ಬೇಕಾದ್ರೆ ಈಗ ಅಡಿಗೆ ಮಾಡಕ್ ಸಾಮಾನು ಬೇಕಾಗ್ತಾವನ್ನೆಲ್ಲ ಅವ್ರ ಅವನೇ ತಯಾರು ಮಾಡಿರತ್ತ.
ಅಡ್ಗೆ ಮಾಡುವ.
ನಿಮ್ಗೊಂದು ಮಾತು ಹೇಳ್ತಾನೆ ಕೇಳ್ರಿನಾ.
ಹಾ.
ಬಲಾಸುರ ಅಂತಕ್ಕಂಥ ನಮ್ಮ ಅಪ್ಪಿದ್ದ ಈ ಭೂಮಿ ಮ್ಯಾಲ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಹನ್ನೆರಡು ವರ್ಷ ತಪಸ್ಸು ಮಾಡಿದ.
ಹಾ. ಏನ್ ಮಾಡ್ಯಾನು? ಹನ್ನೆರಡು ವರ್ಷ ತಪಸ್ಸು ಮಾಡ್ಯಾನ.
ಹನ್ನೆರಡು ವರ್ಷ ತಪಸ್ಸು ಮಾಡಿದ.
ಹಾ.
ಅವನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವರು ಬಂದ ಕೇಳ್ತಾನ, ಯಪ್ಪ ಯಾಕೆಟ್ಟು ಘೋರವಾಗಿ ತಪಸ್ಸು ಮಾಡ್ಲತ್ತಿ, ಏನ್ ಬೇಕಾಗಿತ್ತಿ ನಿನಗಂದ.
ಏನಂತ? ಓ ಹೌದಾ?
ಅವಾಗ ಬಲಾಸುರ ತಾನು, ಸೂರ್ಯ ಚಂದ್ರ ಇರುವ ತನಕ ಈ ಭೂಮಿ ಮ್ಯಾಲ ಅಜರಾಮರವಾಗಿ ಉಳಿಯುವಂಥದ್ದು ನೀ ಮೂರು ವರ ನನಗ್ ಕೊಡ್ಬೇಕು ಅಂತ ಹೇಳಿದ.
ಏನಂತ? ಹಾ. ಏನು ಉಳಿಬೇಕ? ಹೌದಾ?
ಏನ್ ವರ ಬೇಕು ಕೇಳು ಕೊಡ್ತೀನಿ ಅಂದ ಬ್ರಹ್ಮದೇವ.
ಹಾ.
ಅವಾಗ ಬಲಾಸುರ ವರ ಕೇಳ್ತಾನ. ಎಂತ ವರ ಕೇಳ್ತಾನಪ್ಪ ಅಂತಂದ್ರ, ನನ್ನ ಜೀವನ ಮುಗಿದ ಬಳಕ ನನ್ನ ಆತ್ಮನಂತಕ್ಕಂಥದ್ದು ಪರಮಾತ್ಮನ ಬಲ್ಯಕ್ಕ ಹೋದ ಬಳಕ ಈ ನನ್ನ ಶರೀರದೊಳಗಿರ್ತಕ್ಕಂತ ಏನಪ್ಪಾ ಅಂತ ಕೇಳಿದ ಎಲುಬುಗಳು ಚೂರು ಚೂರಾಗಿ ಭೂಮಿ ಮ್ಯಾಲ ಬೀಳ್ಬೇಕು, ಚೂರು ಚೂರಾಗಿ ಭೂಮಿ ಮ್ಯಾಲ ಬೀಳ್ಬೇಕು.
ಎಂತದ್ ಕೇಳಲು? ಹೋದ ಬಳಿಕ ಹಾ. ಬೀಳ್ಬೇಕ. ಹಾ.
ಆ ಬಿದ್ದಿರತಕ್ಕಂತ ನನ್ನ ಎಲುಬುಗಳಿಂದ ಏನಪ್ಪಾ ಅಂತ ಕೇಳಿದ ಭೂಮಿ ಮ್ಯಾಲ ಹಡ್ಡಿದ್ರ ಅದೇ ಭೂಮಿಯ ಒಳಗೆ ಏನಪ್ಪಾ ಅಂತ ಕೇಳಿದ್ರ ತಗಡ, ಸೀಸ, ತವರ, ತಾಮ್ರ, ಹಿತ್ತಾಳೆ ಅನ್ನತಕ್ಕಂಥದ್ದು ಉತ್ಪನ್ನ ಆಗಿ ಬರ್ಬೇಕು, ಬಂಗಾರ ಆಗಬೇಕು, ಬೆಳ್ಳಿ ಆಗ್ಬೇಕಂತ ಬೇಡ್ಕೊಂಡಿದ್ದ.
ಏನಾಗ್ಬೇಕ? ತಾಮ್ರ, ಹೌದಾ?
ಎರಡನೇ ವರ ಏನ್ ಬೇಡ್ಕೊಂಡಿದ್ದಪ್ಪ ಅಂತಂದ್ರ, ನನ್ನ ಎರಡೂ ಕಣ್ಣುಗಳು ಹೋಗಿ ಸಮುದ್ರದೊಳಗೆ ಬೀಳ್ಬೇಕು.
ಮತ್ತೇನ್ ಬೇಡಲು? ಬೀಳ್ಬೇಕು.
ಅದೇ ಸಮುದ್ರದೊಳಗೆ ಏನಪ್ಪಾ ನನ್ನ ಎರಡೂ ಕಣ್ಣು ಮುತ್ತು ರತ್ನಗಾಗಿ ಸೂರ್ಯ ಚಂದ್ರ ಹೊಳಿ ಇರೋ ತನಕ ಆ ಮುತ್ತು ರತ್ನಾಗಿ ಸಮುದ್ರದೊಳಗೆ ಇರಬೇಕು ಅಂತ ಎರಡನೇ ವರ ಪಡ್ಕೊಂಡಿದ್ದ.
ಹಾ. ಹೌದೌದೌದು.
ಏನು ಮೂರನೇ ವರ ಏನ್ ಪಡ್ಕೊಂಡಿದ್ದ?
ಏನ್ ಪಡ್ಕೊಂಡಿದ್ರಪ್ಪ?
ಭಗವಂತ ನಿನಗ ಪ್ರತಿನಿತ್ಯ ಕಲಿಯುಗದ ಮಾನವರಾಗಿರ್ತಕ್ಕಂಥವ್ರು ನೈವೇದ್ಯ ಕೊಡ್ತಾರು.
ಹಾ.
ನೈವೇದ್ಯ ಕೊಡ್ಬೇಕಾರ ಅಂತ ಎಂತ ಪಾತ್ರೆ ಒಳಗ ತಂದ ನೈವೇದ್ಯ ಕೊಡ್ತಾರ.
ಮತ್ ಎಂತಾದ್ರ ಕೊಡ್ಬೇಕ?
ಹೌದಲ್ಲ?
ಹಾ.
ಯಾಕದ ಕೇಳಿದ್ರ ಒಂದು ಯಾವ್ಯಾವ್ದೋ ಎಲಿ ತಗೊಂಡು ಬಂದು ದೇವರಿಗೆ ನೈವೇದ್ಯ ಕೊಡ್ಬೇಕಾರ ಆ ಎಲಿ ಕೊಟ್ಟನೆ ಈ ಎಲೆ ಕೊಟ್ಟನೆ ಅಂತೇಳಿ ನೈವೇದ್ಯ ಕೊಡ್ತಾರು.
ಹಾ. ಕೊಡ್ತಾರು.
ಅಂತ ಎಲಿ ಒಳಗ ಕೊಟ್ರ ಹೊಟ್ಟೆ ನಿನಗ ನೈವೇದ್ಯ ಏರಬಾರ್ದು.
ಮತ್ ಎಂತಾದ್ರಾಗ ಇರ್ಬೇಕ?
ಭಗವಂತ ಏನಪ್ಪಾ ಅಂತ ಕೇಳಿದ್ರ ನಿನ್ನ ಪೂಜಾ ಸಾಮಗ್ರಿಗಳು ಎಲ್ಲಾ ಎಂತಾವ್ ಇರ್ಬೇಕಪ್ಪ ಅಂತ ಕೇಳಿದ್ರ ಹಿತ್ತಾಳೆ ಇರಬೇಕು, ಬಂಗಾರದಿಂದ ಮಾಡಿದ್ದು ಇರಬೇಕು, ಬೆಳ್ಳಿದಿಂದ ಮಾಡಿದ್ದು ಇರಬೇಕು.
ಹಾ. ಹೌದಾ?
ನಿನ್ನ ಮೂರ್ತಿ ಅನ್ನತಕ್ಕಂಥದ್ದು ಜಗತ್ತಿನ್ಯಾಗ ಉಳಿಬೇಕಾದ್ರ ನನ್ನ ಶರೀರದಿಂದ ತಯಾರು ಮಾಡಿರ್ತಕ್ಕಂಥದ್ದು ಮಾತ್ರ ಭೂಮಿ ಮೇಲೆ ಉಳಿಬೇಕ.
ಹೌದಾ?
ಯಾವತ್ತು ನಿನಗ ನೈವೇದ್ಯ ಕೊಡ್ಬೇಕಾದ್ರೆ ಎಂತದಪ್ಪ ಅಂತ ಕೇಳಿದ್ರ ಹಿತ್ತಾಳೆ ಪಾತ್ರೆ ಒಳಗೆ ನೈವೇದ್ಯ ಕೊಟ್ರ ಅತ್ರ ಭಗವಂತಗ ಅರ್ಪಣೆ ಆಗ್ಬೇಕು ಅಂತ ಹಿಂಗ ವರ ಪಡ್ಕೊಂಡು ಬಂದಿದ್ದ.
ಕೊಡ್ಬೇಕಾದ್ರ ಹೌದಾ?
ಹೌದಲ್ಲ?
ಹಾ.
ಪುರಾಣದೊಳಗ ಬರೆದಿಟ್ಟಾರ.
ಏನಂತ?
ಏನಪ್ಪಾ ಅಂತ ಕೇಳಿದ್ರ ಆ ಎಲೆ ಒಳಗೆ ನೈವೇದ್ಯ ಕೊಟ್ನಿ, ಈ ಎಲೆಯಾಗ ನೈವೇದ್ಯ ಕೊಟ್ನಿ, ಔಡಲ್ ತಪ್ಪಲ್ದಾಗ ಕೊಟ್ನಿ.
ಹಾ, ಬಳಿ ಎಲ್ಲಿ ಕೊಟ್ನ?
ಇಲ್ಲ ಬಾಳೆ ಎಲೆ ನನಗೆ ಯಾಕಂದ್ರೆ ಅಟ್ಟೊಂದು ಗೊತ್ತಿಲ್ಲ, ಆ ಬಾಳೆ ಎಲೆ ಏನೋ ಹಿಂದೆ ಇತಿಹಾಸ ಅದ.
ಹಾ ಹಾ ಹೌದೌದು
ಆದ್ರ ಅಂತ ಇಂಥ ಎಲೆ ಒಳಗೆ ನೈವೇದ್ಯ ಭಗವಂತ ಕೊಡ್ಲಕ್ ಹೋಗ್ಬೇಡ್ರಿ.
ಹೌದೌದು.
ಹೌದಲ್ಲ?
ಹಾ.
ಪುರಾಣದೊಳಗೆ ಬರೆದಿಟ್ಟಾರ ಭಗವಂತಗ ನೈವೇದ್ಯ ಏರ್ಬೇಕಾದ್ರ ಒಂದು ಹಿತ್ತಾಳೆ, ಒಂದು ಬೆಳ್ಳಿ, ಒಂದು ಬಂಗಾರ, ಒಂದು ತಾಮ್ರದ ಮಾಡಿರ್ತಕ್ಕಂಥ ಪಾತ್ರೆ ಒಳಗೆ ನೈವೇದ್ಯ ಇಟ್ರೆ ಅಷ್ಟೇ ಭಗವಂತ ಅರ್ಪಣೆ ಆಕತ್ತ ಬರೆದಿಟ್ಟಾರ.
ಏರ್ಬೇಕಾದ್ರ ಹಾ ಹೌದು.
ಇದನ್ನ ವರ ಪಡ್ಕೊಂಡು ಬಂದವ ನಮ್ಮಪ್ಪ ಬಲಾಸುರ ಅಂತಕ್ಕಂಥ ವ್ಯಕ್ತಿ.
ಹಾ ವ್ಯಕ್ತಿ.
ಅವನಿಂದ ಈಗ ಸದ್ಯಕ್ಕ ಭೂಮಿ ಮ್ಯಾಲ ಏನಪ್ಪಾ ಅಂತ ಕೇಳಿದ್ರೆ ಕಬ್ಬಿನ, ನಮ್ಮಪ್ಪನ ಶರೀರದೊಳಗಿರ್ತಕ್ಕಂಥ ಎಲುಬದಿಂದ ಕಬ್ಬಿನ ಸೀಸು ಹುಟ್ಟೈತಿ, ತವರು ಹುಟ್ಟೈತಿ, ಹಿತ್ತಾಳೆ ಹುಟ್ಟೈತಿ, ತಾಮ್ರ ಹುಟ್ಟೈತಿ, ಬೆಳ್ಳಿ ಹುಟ್ಟೈತಿ, ಬಂಗಾರ ಹುಟ್ಟೈತಿ.
ಹಾ ಹಾ ಹೌದಾ?
ನಮ್ಮಪ್ಪನ ಎರಡು ಕಣ್ಣಿನಿಂದ ಮುತ್ತು ರತ್ನಗಳು ಈಗ ಸದ್ಯಕ್ಕ ಸಮುದ್ರದಾಗ ಅಟ್ಟೆ ಸಿಗ್ತಾವು.
ಸಿಗ್ತಾವ್ ಸಿಗ್ತಾವ್.
ಮತ್ತೆ ಸಿಕ್ಕಲ್ಲಿ ಸಿಗುದಿಲ್ಲ. ನಮ್ಮೂರ ಕೆನಾಲ್ ಹಾದೈತೆ, ಅಲ್ಲಿ ಹುಡುಕ್ಲ ನೋಡ್ನು, ಸಿಗುದಿಲ್ಲ.
ಅಲ್ಲೇ ಸಿಗ್ತಾವ್, ಕಿನಾಲ್ದಾಗ ಸಿಗ್ತಾವಲ್ಲ ಮೇನ್.
ಯಾಕಂದ್ರ ಎರಡು ಕಣ್ಣುಗಳು ಎಲ್ಲಿ ಹೋಗಿ ಬಿದ್ದಾವಪ್ಪ ಅಂತ ಸಮುದ್ರದೊಳಗೆ ಹೋಗಿ ಬಿದ್ದಾವ.
ಹಾ
ಅದಕ್ಕೆ ಇವತ್ತಿನ ದಿವಸ ಆ ಮುತ್ತು ರತ್ನ ಅನ್ನತಕ್ಕಂಥವು ಎಲ್ಲಿ ಸಿಕ್ಕವಪ್ಪ ಅಂತ ಕೇಳಿದ್ರೆ ಸಮುದ್ರದೊಳಗೆ ಬಿದ್ದಾವ ಅನ್ನತಕ್ಕಂಥ ಮಾತ ಕೊಡಿರ್ತಕ್ಕಂಥ ದೈವ ಕೇಳಿ ಭಾಳ ಹಾಡೋದು ಬೇಡ, ಭಾಳ ಮಾತಾಡೋದು ಬೇಡ, ದೈವ ಕೊಜ್ಜಾಗೋದು ಬೇಡ.
ಹೇಳಿ. ಬೇಡ,
ಒಂದು ಎರಡು ನೋಡಿ ಸತ್ಯ ಸುಂದರವನ್ನು ಹಾಡಿ ಸರಜೋಡಿ ಹಾಡುವಂಥ ಕಲಾವಿದರಿಗೆ ಚಾನ್ಸ್ ಕೊಡು.
ಚಾನ್ಸ್ ಕೊಡೋಣ್ರಿ.
ಮಾಡಬ್ಯಾಡ ಸೋಗಾನ್ಯಂದ ಗೊತ್ತೈತೆ ನನಗ, ಮಾಡಬ್ಯಾಡ ಸೋಗಾನ್ಯಂದ ಗೊತ್ತೈತೆ ನನಗ, ಕೂಡಿದ ಸಬದಾಗ ಕೆಚ್ಚ ಅಂದ್ರ ಬಿಡುದಿಲ್ಲ ನಿನಗ, ಆ ಕೂಡಿದ ಸಬದಾಗ ಕೆಚ್ಚ ಅಂದ್ರ ಬಿಡುದಿಲ್ಲ ನಿನಗ.
ಬಿಡುದಿಲ್ಲ ನಿನಗ. ಏ ಮಾಡಬೇಡ ಸೋಗ ನಿಂದ ಗೊತ್ತೈತೆ ನನಗ, ಮಾಡಬೇಡ ಸೋಗ ನಿಂದ ಗೊತ್ತೈತೆ ನನಗ, ಕೂಡಿದ ಮಂದ್ಯಾಗ ಹೆಚ್ಚ ಅಂದ್ರ ಬಿಡುದಿಲ್ಲ ನಿನಗ, ಕೂಡಿದ ಮಂದ್ಯಾಗ ಹೆಚ್ಚ ಅಂದ್ರ ಬಿಡುದಿಲ್ಲ ನಿನಗ.
ಅಡಿಕೆ ಕೊಡಿಸಾರ ಸವ ಸುದ್ದಿ ಊರಾಗ, ಇವತ್ತು ಬಂದು ಸಿಕ್ಕೇರಿ ನನ್ನ ಕೈಯಾಗ.
ಹೌದೌದು. ಕೈಯಾಗ
ಅದರದ ಹಾಡ ಎನ್ನ ಮ್ಯಾಗ ಕೆನ್ನ ಕೆಚ್ಚ ಎದರಾಗ, ಏ ಪಂದ್ಯಾಗ ಕೊಟ್ಟ ಹಾಡ ನನಗ.
ಏ ಸಾರೆ ಕೊಡ್ತೀರೇ ಎಲ್ಲ ಸಂಧಿ ಕೊಡ್ತೀರೇ, ಸಾರೆ ಕೊಡ್ತೀರೇ ಎಲ್ಲ ಸಂಧಿ ಕೊಡ್ತೀರೇ, ಶಾರ ಸಂಧಿ ಎರಡು ಬಿಟ್ಟು ಗಾಂಜಾ ಸೆತ್ತೀರೇ, ಶಾರ ಸಂಧಿ ಎರಡು ಬಿಟ್ಟು ಗಾಂಜಾ ಸೆತ್ತೀರೇ.
ವಾ ವಾ ವಾ. ಬುಸು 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 ಬುಸು. ಏ ತಣ್ಣೀರು ಕುಡಿತೀರಿ ಎಲ್ಲ ಬಿಸಿ ನೀರು ಕುಡಿತೀರಿ, ತಣ್ಣೀರು ಕುಡಿತೀರಿ ಎಲ್ಲ ಬಿಸಿ ನೀರು ಕುಡಿತೀರಿ, ತಣ್ಣೀರು ಬಿಸಿ ನೀರು ಎರಡು ಬಿಟ್ಟು ಚಾ ಕುಡಿತೀರಿ, ತಣ್ಣೀರು ಬಿಸಿ ನೀರು ಎರಡು ಬಿಟ್ಟು ಚಾ ಕುಡಿತೀರಿ.
ಏ ನಿಮ್ಮ ಭೂದೇವಿ ಮುಳುಗಿದಳಪ್ಪ ನೀರಾಗ, ಹೆಣ್ಣು ಮಕ್ಕಳ ತರ್ಲಿಲ್ಲ ಆಕಿನ ಮ್ಯಾಗ.
ಬಡ್ಡ್ಯಾಗ ಮ್ಯಾಗ
ಕೈಯ ಮುಗದಳ ನನಗ ಕಾಪಾಡಬೇಕು ಈಗ, ವಿಷ್ಣು ದೇವರ ಬಂದನೆಪ್ಪ ಅವಾಗ. ಏ ನೀನೇ ಅಲ್ಲೇನ ಹುಡುಗಿ, ನೀನೇ ಅಲ್ಲೇನ, ನೀನೇ ಅಲ್ಲೇನ ನನ್ನ ಕುತ್ತಿಗೆ ಕೊಡದಾಕೆ, ರಾತ್ರಿ ರಾತ್ರಿ ಹೇಳ್ದ ಕೇಳ್ದ ಮದ್ವಿ ಆದಕೆ, ರಾತ್ರಿ ರಾತ್ರಿ ಹೇಳ್ದ ಕೇಳ್ದ ಓಡಿ ಬಂದಕೆ.
ನೀನ ಅಲ್ಲೇನ ನನ್ನ ಕುತ್ತಿಗೆ ಕೋದಾಕಿ. ಡುಮ್ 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 ಡುಮ್. ಏ ನೀನ ಅಲ್ಲೇನ ನನ್ನ ಕುತ್ತಿಗೆ ಕೋದಾಕಿ, ನೀನ ಅಲ್ಲೇನ ನನ್ನ ಕುತ್ತಿಗೆ ಕೋದಾಕಿ, ರಾತ್ರ ರಾತ್ರಿ ಹೇಳ್ದ ಕೇಳ್ದ ಮದುವೆ ಆದಾಕಿ, ಹೇಳ್ದ ಕೇಳ್ದ ರಾತ್ರ ರಾತ್ರಿ ಓಡಿ ಹೋದಾಕಿ.
ಅಯ್ಯೋ ವಿಷ್ಣು ದೇವರ ತಿಳಿದ ನೆಪ್ಪ ಮನದಾಗ, ಭೂದೇವನಿಗೆ ಹೆಂಗ ತರ್ಬೇಕಂದ ಮ್ಯಾಗ. ಅವತಾರತ್ತನ ಆಗ ಕೊರ ಹಲ್ಲಿನ ಮ್ಯಾಗ, ವರ ರೂಪದಿಂದ ತಂದ ನೆಪ್ಪ ಮ್ಯಾಗ. ಏ ಮಾಡಬೇಡ ಸೋಗ ನಿಂದ ಗೊತ್ತೈತಿ ನನಗ, ಮಾಡಬೇಡ ಸೋಗ ಹುಡುಗಿ ಗೊತ್ತೈತಿ ನನಗ, ಕೂಡಿದ ಸಬದಾಗ ಹೆಚ್ಚ ಅಂದ್ರ ಕೊಯ್ದೇವ ಮೂಗ, ಕೂಡಿದ ಸಬದಾಗ ಹೆಚ್ಚ ಅಂದ್ರ ಕೊಯ್ದೇವ ಮೂಗ.
ಬಿಡುದಿಲ್ಲ ನಿನಗ. ಏ ಮಾಡಬೇಡ ಸೋಗ ನಿಂದು ಗೊತ್ತೈತಿ ನನಗ, ಮಾಡಬೇಡ ಸೋಗ ನಿಂದು ಗೊತ್ತೈತಿ ನನಗ, ಕೂಡಿದ ಮಂದ್ಯಾಗ ಹೆಚ್ಚ ಅಂದ್ರ ಬಿಡುದಿಲ್ಲ ನಿನಗ, ಕೂಡಿದ ಮಂದ್ಯಾಗ ಹೆಚ್ಚ ಅಂದ್ರ ಬಿಡುದಿಲ್ಲ ನಿನಗ.
ನಿಮ್ಮ ದೇವಿದ ಹೇಳ್ತೇನ ನಿನಗ, ದ್ರೌಪದಿ ಮಾನ ಹೋಗ್ತಿತ್ತ ಜನ್ನದಾಗ.
ಆಗ
ಕೈಯ ಮುಗಿದಳ ನನಗ ಕಾಪಾಡಬೇಕು ಈಗ,
ನನಗ ಕಾಪಾಡಬೇಕು ಈಗ.
ಕೃಷ್ಣ ದೇವರು ಬಂದ ಸೇರಿ ಕೊಟ್ಟು ನಿನಗ. ಏ ಶಾರೆ ಕೊಡ್ತೀರಿ ಎಲ್ಲ ಸಂಧಿ ಕೊಡ್ತೀರಿ, ಶಾರೆ ಕೊಡ್ತೀರಿ ಎಲ್ಲ ಸಂಧಿ ಕೊಡ್ತೀರಿ, ಶಾರೆ ಸಂಧಿ ಎರಡು ಬಿಟ್ಟು ಗಾಂಜಾ ಸೆತ್ತೀರಿ, ಶಾರೆ ಸಂಧಿ ಎರಡು ಬಿಟ್ಟು ಗಾಂಜಾ ಸೆತ್ತೀರಿ.
ಇಲ್ಲ ಸಂಧಿ ಕೊಡ್ತೀರಿ. ವಾ ವಾ ವಾ. ಏ ಸರಿ ಕೊಡ್ತೀರಿ ಇಲ್ಲ ಸಿದ್ಧಿ ಕೊಡ್ತೀರಿ, ಸರಿ ಕೊಡ್ತೀರಿ ಇಲ್ಲ ಸಿದ್ಧಿ ಕೊಡ್ತೀರಿ, ಸರಿ ಸಿದ್ಧಿ ಎರಡು ಬಿಟ್ಟು ಗಾಂಜಾ ಚೆತ್ತೀರಿ, ಸರಿ ಸಿದ್ಧಿ ಎರಡು ಬಿಟ್ಟು ಗಾಂಜಾ ಚೆತ್ತೀರಿ.
ಏ ರಾಮ ಲಕ್ಷ್ಮಣ ಎದುರು ಕಾಡಿನ್ಯಾಗ ಶೂರ್ಪನಖಿ ಬಂದಾಳ ಕೇಳ್ರಿ ಆಗ.
ಆಗ
ಏ ರಾಮನ ಮ್ಯಾಗ ಮನ್ಸ ಮಾಡ್ಯಾಳ ಆಗ.
ಏ ಬರಬಾಗ ಬಚ್ಚ ಬಾಗ.
ಏ ಲಕ್ಷ್ಮಣ ಕೊಯ್ದು ಬಿಟ್ಟ ಮೂಗ. ಏ ಮಾಡಬೇಡ ಸೋಗ ನಿಂದ ಗೊತ್ತೈತಿ ನನಗ, ಮಾಡಬೇಡ ಸೋಗ ನಿಂದ ಗೊತ್ತೈತಿ ನನಗ.
ಗೊತ್ತೈತಿ ನನಗ.
ಕೂಡಿದ ಸಬದಾಗ ಹೆಚ್ಚ ಅಂದ್ರ ಕೊಯ್ದೇವ ಮೂಗ, ಕೂಡಿದ ಸಬದಾಗ ಹೆಚ್ಚ ಅಂದ್ರ ಕೊಯ್ದೇವ ಮೂಗ.
ಮಗ. ಏ ಮಾಡಬೇಡ ಸೋಗ ನಿಂದು ಗೊತ್ತೈತಿ ನನಗ.
ಏ
ಮಾಡಬೇಡ ಸೋಗ ನಿಂದು ಗೊತ್ತೈತಿ ನನಗ. ಕೂಡಿದ ಮಂದ್ಯಾಗ ಅಂದ್ರ ಕೊಯ್ಲೆ ನಮಗ. ಕೂಡಿದ ಮಂದ್ಯಾಗ ಅಂದ್ರ ಕೊಯ್ಲೆ ನಮಗ.
ಸುಲ್ತಾನಪುರ ಜಾಹಿರ ಸುತ್ತ ನಾಡಾಗ ರಾಮಲಿಂಗ ನಡೆದಾನ ಕೋಳಿ ದಂಡ್ಯಾಗ. ಹತ್ತು ಕೊಡಗೊರ ಸಂಘ ಬಸಮ್ಮ ಬರಿ ತಳ ಸಂಘ
ಹತ್ತು ಹುಡುಗರ ಸಂಗ ಬಚ್ಚ ಬರಿತಾರ ಸಂಗ.
ಗಂಡ ಹಾಡಾಕ ಅಣಸೌರಿ ಕೆಂಗ.
King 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 king.
ಅಯ್ಯ ಸರಿ ಕೊಡ್ತೀರಿ ಎಲ್ಲ ಸಂಧಿ ಕೊಡ್ತೀರಿ, ಸರಿ ಕೊಡ್ತೀರಿ ಎಲ್ಲ ಸಂಧಿ ಕೊಡ್ತೀರಿ. ಸರೆ ಸಂಧಿ ಎರಡು ಬಿಟ್ಟು ಗಾಂಜಾ ಸೇತೀರಿ, ಸರೆ ಸಂಧಿ ಎರಡು ಬಿಟ್ಟು ಗಾಂಜಾ ಸೇತೀರಿ.
ಗಾಂಜಾ ಚೆತ್ತೀರಿ. ಏ ಸೆರೆ ಕೊಡ್ತೀರಿ ಇಲ್ಲ ಸಿಂಧಿ ಕೊಡ್ತೀರಿ.
ಅಯ್ಯೋ.
ಸೆರೆ ಕೊಡ್ತೀರಿ ಇಲ್ಲ ಸಿಂಧಿ ಕೊಡ್ತೀರಿ. ಸೆರೆ ತಿಂದಿ ಎರಡು ಬಿಟ್ಟು ಗಾಂಜಾ ಚೆತ್ತೀರಿ. ಸೆರೆ ತಿಂದಿ ಎರಡು ಬಿಟ್ಟು ಗಾಂಜಾ ಚೆತ್ತೀರಿ.